ಇದ್ರು ಮುಲಾಜಿಲ್ಲ.
ಪ್ರತಾಪ್ ಸಿಂಹ ಅವ್ರು ಹೇಳ್ತಾರೆ, ಪ್ರತಾಪ್ ಸಿಂಹ ಅವ್ರು ಹೇಳೋದೇನಂತಂದ್ರೆ,
ನಮಗೆ ಆ ಸಿಂಹ ಈ ಸಿಂಹ ಯಾವುದಿಲ್ಲ, ನಾವೇ ಸಿಂಹ.
ಅಲ್ಲಲ್ಲ,
ಇಲ್ಲಿ ನಮ್ಮೂರಲ್ಲಿ ನಾವೇ ಸಿಂಹ. ನಮ್ಗೆ ಯಾವ ಸಿಂಹದೇನು ಅವಶ್ಯಕತೆ ಇಲ್ಲ. ನಾವು ಯಾರಿಂದ ಏನು ಕಲಿಬೇಕಾದಿಲ್ಲ. ಅವ್ರು ಕಲ್ತ್ಕೊಳ್ಳಿ ಮೊದಲು. ವಿಷ ಬೀಜ ಬಿತ್ತುವಂಥದ್ದು ಅವರು ಮೊದಲು ಅದನ್ನು ಬಿಡಲಿ. ಕೋಮು ಸೌಹಾರ್ದತೆಯನ್ನು ಕಾಪಾಡುವಂಥದ್ದು ಅವ್ರು ಕಲೀಲಿ. ಪ್ರೀತಿ ವಿಶ್ವಾಸ ಅನ್ನೋದನ್ನು ಅವ್ರು ಕಲೀಲಿ. ಈ ದೇಶ ಪ್ರೇಮ ಅನ್ನೋದನ್ನು ಅವ್ರು ಕಲೀಲಿ. ನಮಗೆಲ್ಲ ಹೇಳೋದು ಅವ್ರು ಕಲೀಲಿ, ಬೇಕಾದಷ್ಟು ಅವ್ರು ಕಲಿಬೇಕಾಗಿದೆ. ರಾಜಕಾರಣಕ್ಕೋಸ್ಕರ ಏನು ಬೇಕಾದ್ರೂ ನಾನು ಮಾಡ್ತೀನಿ ಅಂದ್ಬಿಟ್ಟು ಇವೆಲ್ಲನೂ ಧರ್ಮದಲ್ಲಿ ತೊಗೊಂಡು ರಾಜಕಾರಣ ಬೆರೆಸುವಂಥದ್ದು ಕೆಲಸ ಮಾಡಬಾರ್ದು. ಅದನ್ನು ಅವ್ರು ಕಲಿಬೇಕು, ನಾವೇನು ಕಲಿಬೇಕಾದ ಅವಶ್ಯಕತೆನೇ ಇಲ್ಲ ನಮಗೆ.
ಅಲ್ಲ, ಇವತ್ತು Pakistan Jindabad ಅಂತ ಹೇಳಿದ್ದಾರೆ, ನಾಳೆ ಬಿಟ್ರೆ ಅಜಾನ್ ಕೂಡ Vidhana Soudha ದಲ್ಲಿ ಕೂಗ್ತಾರೆ ಅನ್ನುವಂಥ ಮಾತು.
ರೀ, ಮೋದಿಯವರು ಪಾಕಿಸ್ತಾನ ರಾತ್ರಿಯಿಂದ ರಾತ್ರಿ ಹೋಗಿ ಊಟ ಮಾಡ್ಕೊಂಡು ಬಿರಿಯಾನಿ ತಿನ್ಕೊಂಡು ಬಂದ್ಬಿಟ್ರು. ನಿಮಗೆ ಕಾಣಲ್ವಾ? ಯಾರು ಕೇಳಿ ಹೊರ್ಟೋಗ್ಬಿಟ್ರು? ಇಡೀ ದೇಶನೇ ಎಲ್ಲ ತಲ್ಲಣ ಆಗ್ಬಿಡ್ತು. ಅದಕ್ಕೆ ನಿಮಗೆ ಆ ವಿಷಯಕ್ಕೆ ಬಗ್ಗೆ ಚರ್ಚೆ ಮಾಡೋಕ್ಕೆ ಬರಲ್ವಾ? ಹಾಂ ರೇ, ವಿಷ ಒಳ್ಳೆ ಸರ್ ಇದು.
ಅಲ್ಲ, ಅವ್ರು ರಾಜತಾಂತ್ರಿಕವಾಗಿ ಒಬ್ಬ ಪ್ರಧಾನಿಯಾಗಿ ಹೋಗಿದ್ದಾರೆ.
ಹೋಗಿದ್ದಾರೆ. ಇಲ್ಲಿ ಆ ರೀತಿ ಕೂಗ್ದವರು ದೇಶದ್ರೋಹ ಮಾಡಿದವ್ರಿಗೆ ಶಿಕ್ಷೆ ಕೊಡಿ ಅಂತ ಬಾರಿ ಬಾರಿ ಹೇಳ್ತಾ ಇದ್ದೀವಲ್ಲ, ಮತ್ತೆ ಅದನ್ನು ಯಾಕೆ ಎದಕ್ತಾ ಇದ್ದೀರಾ?
ಅಲ್ಲ, ಡಿಬೇಟ್.
ಅದಕ್ಕಿಂತ ಇನ್ನೇನು ಬೇಕು? ನೀವು ಯಾಕೆ ಅದಕ್ಕೆಲ್ಲನೂ ಪ್ರಚೋದನೆ ಮಾಡಿ ನಾವೇನೋ ಮಾಡ್ತಾಯಿದ್ದೀವಿ ಅಂತ ನೀವ್ಯಾಕೆ ಪ್ರಚೋದನೆ ಮಾಡ್ತಾ ಇದ್ದೀರಾ? ನಿಮ್ಗೇನು ಬೇಕು? ನೀವು ದೇಶ ಪ್ರೇಮ ಮೊದಲು ನೀವು ಇಟ್ಕೊಳ್ಳಿ, ನೀವು ಸರ್ ಮಾಡ್ಕೊಳ್ಳಿ ಮೊದಲು. ಬಾಕಿಯವರೆಲ್ಲರೂ ಸರ್ ಚೆನ್ನಾಗಿದ್ದಾರೆ ಎಲ್ಲರೂ. ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟವರು ಕಾಂಗ್ರೆಸ್ನವರು, ಈ ದೇಶದ ಪ್ರೇಮ ತೋರಿಸಿದವರು, ಪ್ರಾಣ ಕೊಟ್ಟವರು, ತ್ಯಾಗ ಮಾಡಿದವರು ಕಾಂಗ್ರೆಸ್ನವ್ರು, ನೀವಲ್ಲ. ನಿಮ್ಮಲ್ಲಿ ಯಾರಾದ್ರು ಒಬ್ಬರಿದ್ರೆ ತೋರಿಸಿ ಸಾಕು. ನಿಮ್ಮಲ್ಲಿ ಬಲಿದಾನದಲ್ಲಿ ಯಾರಾದರೂ ಒಬ್ಬರಿದ್ರೆ ತೋರಿಸಿ ನೀವೆಲ್ಲರೂ, ಒಬ್ಬರಿಲ್ಲ ನಿಮ್ಮಲ್ಲೆಲ್ಲರೂ.